ನೋಡಿರಿ, ನಾನು ಇದಕ್ಕೆ ಅಕ್ಕಿ ಹಾಕಿಲ್ಲ ಮತ್ತು ಉದ್ದಿನಬೇಳೆ, ಹೆಸರುಬೇಳೆ ಏನೂ ಹಾಕಿಲ್ಲ. ಚಿರುಟಿ ರವೆದಾಗ ಮಾಡೇನಿ ನೋಡಿರಿ ನಾನು ಇದನ್ನ ಪಡ್ಡ. ತುಂಬ ಸಾಫ್ಟಾಗಿ ಬರ್ತವ್ರಿ, ಚೆನ್ನಾಗಿ ಬರ್ತವು. ಒಂದ್ಸಲ ಟ್ರೈ ಮಾಡಿರಿ. ಸಿಂಪಲ್ಲಾಗೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari all in one ಚಾನಲ್ಗೆ. ನೋಡಿ, ನಾನಿಲ್ಲಿ ಅರ್ಧ ಕೆ ಜಿ ಆಗೋವಷ್ಟು ಚಿರುಟಿ ರವೆ ತೊಗೊಂಡಿದ್ದೀನಿ. ಅಂದರೆ ನೀವು ಬಾಂಬೆ ರವೆ ಅಂತಿರಲ್ಲ, ಉಂಡೆ ಏನು ಕಟ್ತಿರಲ್ಲ, ಅದನ್ನು ತೊಗೊಂಡಿದ್ದೀನಿ. ಮತ್ತು ದಪ್ಪ ರವೆ ಅಲ್ಲ, ಚಿರುಟಿ ರವೆ ಕೊಡ್ರಿ ಅಂದರೆ ಕೊಡ್ತಾರೆ ಕಿರಾಣಿ ಅಂಗಡೀಲಿ. ಇದನ್ನು ಅರ್ಧ ಕೆ ಜಿ ನಾನು ಸೋಸ್ಕೊಂಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೈತಲ್ಲ ಒಂದು ಕ ಲೋಟದಷ್ಟು ಮೊಸರು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಅರ್ಧ ಕೆ ಜಿ ಚಿರುಟಿ ರವೆ, ಒಂದು ಲೋಟದಷ್ಟು ಮೊಸರು ಮತ್ತು ಒಂದು ಈನೋ ಪಾಕಿಟ್. ಈನೋ ಪಾಕಿಟ್ ಇಲ್ಲ ಅನ್ನೋರು ಅಡುಗೆ ಸೋಡಾನ ಯೂಸ್ ಮಾಡ್ಕೋಬೋದು. ಮನೇಲಿ ಹೇಗಿದ್ದರೂ ಅಡುಗೆ ಸೋಡಾ ಇದ್ದೇ ಇರುತ್ತಲ್ವ, ಅಡುಗೆ ಸೋಡಾನಾದರೂ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ರವೆಗೆ ಒಂದು ಕಪ್ ಮೊಸರು ಹಾಕ್ತಾಯಿದ್ದೀನಿ. ಇವಾಗ ಶ್ರಾವಣ ಬಂತು ಅಂದರೆ ತಿಂಡಿ ಮಾಡೋದು ಟೆನ್ಷನ್ ಆಗಿರುತ್ತಲ್ವ ಒಬ್ಬೊಬ್ಬರಿಗೆ. ಈ ಥರ ಪಡ್ಡು ಬೇಗ ಮಾಡ್ಕೋಬೋದು ನಾವು. ಇವಾಗ ನಾನು ಒಂದು ಈನೋ ಪಾಕೆಟ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈನೋ ಇಲ್ಲ ಅನ್ನೋರು ಮನೇಲಿ ಹೇಗಿದ್ದರೂ ಅಡುಗೆ ಸೋಡಾ ಇದ್ದೇ ಇರುತ್ತಲ್ಲ, ಅದನ್ನು ಹಾಕ್ಬೇಕು ನೋಡಿ. ಇವಾಗ ಈನೋ ಪ್ಯಾಕೆಟು ಕಟ್ ಮಾಡಿ ಇಟ್ಟು ಈನೋ ಪ್ಯಾಕೆಟ್ ಹಾಕ್ತಾಯಿದ್ದೀನಿ ನಾನು. ಈನೋ ಪ್ಯಾಕೆಟ್ ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ತಾವಂತ ಹಾಕೋದಷ್ಟೇ ನೋಡಿ. ಇವಾಗ ಇದನ್ನೆಲ್ಲ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ನೀಟಾಗಿ ಕಲಸಿ ಒಂದು ಪ್ಲೇಟ ಮುಚ್ಚಿಡ್ಬೇಕು ನಾವು. ನೋಡಿ, ಇವಾಗ ನಾನು ಕಲಿಸ್ತಾ ಇದ್ದೀನಲ್ವ, ಇದನ್ನು ನೀವು ಪಡ್ಡಿನ ಹದಕ್ಕೇ ಕಲಿಸ್ಕೋಬೇಕು. ಇವಾಗ ಇದನ್ನು ನೆನೆಯೋ ಮಟ್ಟಿಗೆ ಅಷ್ಟೇ ನಾನು ನೀರು ಹಾಕಿ ಕಲ್ಸೋಕ್ಕೆ ಕಲಸಿ ನೆನೆ ಇಟ್ಬಿಡ್ತೀನಿ ನೋಡಿ. ನೋಡಿರಿ, ಇದಕ್ಕೆ ಅಕ್ಕಿ ನೆನೆ ಇಡಬೇಕು ಅನ್ನೋಂಗಿಲ್ಲ, ಮತ್ತು ಉದ್ದಿನ ಬೇಳೆನೂ ನೆನೆ ಇಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನಮಗೆ ಪಡ್ಡು ತಿನ್ನಬೇಕು ಅನ್ನಿಸ್ದಾಗ ನಾವು ಬೇಗ ಮಾಡ್ಕೋಬೋದು, ತುಂಬ ಸಿಂಪಲಾಗೇ ಮಾಡ್ಕೋಬೋದು ನೋಡಿ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ನೀಟಾಗಿ ಕಲಸ್ಕೊಂಬಿಡಿ. ಯಾಕಂದರೆ ಅದು ರವೆ ಹಾಕಿರ್ತೇವಲ್ಲ, ಸ್ವಲ್ಪ ಗಂಟುಗಳಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀರು ಹಾಕಿಬಿಟ್ಟು ಒಂದು ಹದಕ್ಕೆ ಕಲಸಿ, ಮೊಸರು ಹಾಕಿರ್ತೇವಲ್ಲ ಬೇಗ ನೆನೆದು ಬಿಡ್ತೈತಿ. ಇದನ್ನ ಒಂದು ಪ್ಲೇಟ್ ಮುಚ್ಚಿಟ್ಟು ನೆಕ್ಸ್ಟ್ ನಾನಿಲ್ಲಿ ಮಸಾಲಾಗ ರೆಡಿ ಮಾಡ್ಕೊಳ್ತೀನಿ. ಮಸಾಲಾಗೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬಂದುಬಿಡೋಣ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹಂಗೆ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿ ಮಸಾಲಾಗ್ರಿ ಒಂದು ಮಿಕ್ಸರ್ ಜಾರಿಗೆ ಒಂದು ಈರುಳ್ಳಿ ಹೆಚ್ಚಾಕೋತಾ ಇದ್ದೀನಿ, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ನಾನು ಹಿಟ್ಟಿಗೆ ಹಾಕಿಲ್ಲ, ಇವಾಗ ಇಲ್ಲೇ ಹಾಕ್ತಾಯಿದ್ದೀನಿ ನೋಡಿ. ಇನ್ನೊಂದ್ಸಲ ಹೇಳ್ತೀನಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪು ಇಷ್ಟ ನೋಡಿರಿ. ಇದಕ್ಕೆ ಮಸಾಲಾಗೆ ನಾವೇನು ಭಾಳ ಹಾಕೋಕೆ ಹೋಗಂಗಿಲ್ಲ, ಇಷ್ಟ ಹಾಕಿಬಿಟ್ಟು ನೋಡಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ನಾನು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನಕಾಯಿ, ಉಪ್ಪು ಇವನ್ನ ಎಲ್ಲ ಹಾಕ್ಕೊಂಡು ನೀವು ಮಿಕ್ಸಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೇ ಚೆನ್ನಾಗಾಗುತ್ತೆ ಇದು. ನೀವು ಸಾಮಾನ್ಯವಾಗಿ ಆ ಥರ ಮಸಾಲ ಪಡ್ಡು ಮಾಡ್ತಿರಲ್ಲ, ಅದೇ ಪಡ್ಡಿಗೆ ಯಾವ ಥರ ಸಾಮಾನು ಹಾಕೋತಿರಲ್ಲ ಅದೇ ಥರ ಹಾಕ್ಕೊಳ್ಳಿ. ಆದರೆ ಇಲ್ಲಿ ರವೆ ತೊಗೊಂಡಿದ್ದೀನಿ, ರವೆಗೆ ಇನ್ನೆರಡು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ನಿಮ್ಗೆ ಗೊತ್ತಾಕತ್ತೆ ಏನು ಹಾಕ್ತೀನಿ ಅಂತ. ಬನ್ನಿ, ಇವಾಗ ಇದನ್ನು ನಾನು ನೀಟಾಗಿ ಮಿಕ್ಸರ್ ಮಾಡ್ಕೊಂಬಂದು ತೋರಿಸ್ತೀನಿ.
ನೋಡಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಬಂದೆ. ನಾನು ಈ ಥರ ನೀವು ಸಣ್ಣಗೆ ಮಾಡಬಾರ್ದು, ಈ ಕಡೆ ದಪ್ಪನೂ ಮಾಡಬಾರ್ದು, ಒಂದು ಮೀಡಿಯಮ್ ಮಾಡಬೇಕು ನೀವು. ಇವಾಗ ಇದನ್ನು ಇದಕ್ಕೆ ಹಾಕಿಬಿಟ್ಟು ಕಲಿಸ್ಕೊಂಬಿಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಷ್ಟು ಹಾಕ್ತಾಯಿದ್ದೇನೆ ನಾನು ಇದಕ್ಕೆ. ತುಂಬ ಚೆನ್ನಾಗಿ ಬರ್ತೇವ್ರಿ, ಅಷ್ಟೇ ಟೇಸ್ಟ್ ಕೊಡ್ತೇವ್ರಿ. ಅಯ್ಯೋ, ಇದರಲ್ಲಿ ಹೇಗೆ ಪಡ್ಡು ಮಾಡೋದು ಅಂತ ನೀವು ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ಟ್ರೈ ಮಾಡಿರಿ, ಒಂದು ಸಲ ಟ್ರೈ ಮಾಡಿದರೆ ನಿಮ್ಗೆ ಗೊತ್ತಾಕತಿ ಹೆಂಗೆ ಮಾಡೋದು ಏನು ಮಾಡೋದು ಅಂತ. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸೌತೆಕಾಯಿ ಹಾಕ್ತಿದ್ದೀನಿ ನೋಡಿರಿ. ಸೌತೆಕಾಯಿ ತುರಿದ್ಬಿಟ್ಟು ಈ ಥರ ಸಣ್ಣಗೆ ಹಾಕಬೇಕು. ನಾ ಹೇಳಿಲ್ಲ ಇವ ಇನ್ನೆರಡು ಹಾಕ್ಕೋಬೇಕು ಸಾಮಾನು ಅಂಥೇಳಿ. ಇದೆ ನೋಡಿ ಫ್ರೆಂಡ್ಸ್, ಸೌತೆಕಾಯಿ ಮತ್ತು ಕ್ಯಾರೆಟ್ ಮೇನ್ ಇರೋದು ಇದಕ್ಕೆ. ಸೌತೆಕಾಯಿ ಕ್ಯಾರೆಟ್ ಮಕ್ಕಳು ಹೇಗಿದ್ರು ತರಕಾರಿ ತಿನ್ನೋಕ್ಕೆ ಮುಜುಗರ ಮಾಡ್ಕೋತೇವಲ್ವ, ಆವಾಗ ನಾವು ಇದನ್ನು ಹಾಕಿಬಿಟ್ಟು ಪಡ್ಡು ಮಾಡಿಬಿಡೋಣ. ಮಕ್ಕಳಿಗೆ ಸುಮ್ಮನೆ ತಿಂದುಬಿಡ್ತಾರೆ ಫ್ರೆಂಡ್ಸ್, ಯಾಕಂದರೆ ಗೊತ್ತಿರಲ್ಲಲ್ಲ ಅವರಿಗೆ ನಾವು ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕಿರೋದು. ನೋಡಿ, ಒಂದು ಕ್ಯಾರೆಟು ಒಂದು ಸೌತೆಕಾಯಿ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೋಬೇಕು ನೀವು. ಆವಾಗಲೇ ನಾವು ಉಪ್ಪು ಮಸಾಲೆ ಒಳಗೆ ಹಾಕಿರ್ತೇವಲ್ಲ, ಹಾಗಾಗಿ ಇದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಮೊದಲಿಗೆ ನಾವು ಏನೋ ಹಾಕಿರ್ತೀವಿ, ಮತ್ತು ಸೋಡಾನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡಿ, ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಸಾಲೆ ಏನು ರುಬ್ಬಿರ್ತೀನಲ್ಲ ಅದೇ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ ನೋಡಿ. ಕರೆಕ್ಟ್ ಅಳತಿಲೆ ತೊಗೊಂಡ್ರೆ ಅಂದರೆ ತುಂಬ ರುಚಿ ಕೊಡುತ್ತೆ ಇದು ಪಡ್ಡು. ನೋಡಿ, ನಾವು ಹೇಗಿದ್ರು ಮನೆ ಕ್ಲೀನ್ ಮಾಡ್ತಾಯಿದ್ವಿ, ಏನಾದರೂ ತಿಂಡಿ ಮಾಡ್ಕೋಬೇಕು ಅಂತ ಚಿಂತೆ ಇತ್ತು. ಅದಕ್ಕೆ ಈ ಥರ ಪಡ್ಡು ಮಾಡಿ ಎರಡು ಮೂರು ಸಲ ಮಾಡಿದ್ವಿ, ಇದು ಮಾಡೋಣ ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪಡ್ಡಿನ ಹಂಚಿಟ್ಟಿದ್ದೆ ನೋಡಿ ಇಲ್ಲಿ. ಅದಕ್ಕೆ ಆಯಿಲ್ ಹಾಕ್ಕೊತಾ ಇದ್ದೀನಿ, ಎಣ್ಣೆನ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಫ್ರೆಂಡ್ಸ್, ಯಾಕಂದರೆ ಮೊದಲೇದು ಹಾಕ್ತೇವಲ್ಲ ನಾವು ಹತ್ಕೊಂಡ್ಬಿಡ್ತೇವೆ. ಹಾಗಾಗಿ ನೆಕ್ಸ್ಟ್ ಬೇಕಾದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಭಾಳ ತಿನ್ನಲ್ಲ ಅನ್ನೋರು ಸ್ವಲ್ಪ ಹಾಕ್ಕೋಬೋದು. ಇವಾಗ ಸ್ವಲ್ಪ ಜಾಸ್ತಿನೇ ಹಾಕಿರಿ ಫಸ್ಟಿಗೆ, ನೆಕ್ಸ್ಟು ಇನ್ನೊಂದು ಸಲ ಮಾಡ್ತಿರಲ್ಲ ನೀವು, ಅವಾಗ ಸ್ವಲ್ಪ ಹಾಕ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಇವಾಗ ನಾನು ಪಡ್ಡಿನ ಹಿಟ್ಟು ಹಾಕ್ತೀನಿ ನೋಡಿರಿ. ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಐದು ನಿಮಿಷದಾಗ ಪಡ್ಡು ರೆಡಿ ಆಗಿಬಿಡ್ತಾವ್ರಿ. ಶೇಪ್ ಅಷ್ಟೇ ಸ್ವಲ್ಪ ಚೆನ್ನಾಗಿ ಬರೋಂಗಿಲ್ಲ. ಶೇಪ್ ಚೆನ್ನಾಗಿ ಬರಲಿಲ್ಲ ಅಂದ್ರೆ ಏನು ರೀ, ಪಡ್ಡು ಮಾತ್ರ ಬರ್ತಿ ರುಚಿ ಕೊಡ್ತಾವ್ರಿ. ಯಾಕೆ ಶೇಪ್ ಯಾಕೆ ಚೆನ್ನಾಗಿ ಬರಲ್ಲ ಅಂದರೆ ನಾವು ಇದಕ್ಕೇನು ಹಾಕಿರಲ್ಲ ಅಲ್ವೇನ್ರಿ, ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯಕಾಳು, ಹಾಗಾಗಿ ಬರೀ ರವಾದಿಂದ ಮಾಡಿರ್ತೇವಲ್ಲ, ಸ್ವಲ್ಪ ಅದರಷ್ಟೇನು ಶೇಪು ಹಾಕೋಕೆ ಬರೋಂಗಿಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿ ನೋಡಿ. ತುಂಬ ಚೆನ್ನಾಗಿ ಬರ್ತಾವೆ, ಭಾಳ ಸ್ಮೂತಾಗೇ ಬರ್ತಾವೆ ಪಡ್ಡು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಇದರಲ್ಲೇ ನಾವು ತಾಲಿ ಪಡ್ಡು ಅಂತಾರಲ್ಲ, ಅದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ, ಒಂದ್ಸಲ ಪಡ್ಡು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ತಾಲಿ ಪಡ್ಡು ಬೇಕಾದರೂ ನೀವೇ ಮಾಡ್ಕೊಂಡು ತಿಂತೀರಾ. ನೋಡಿ, ಮಸಾಲ ಪಡ್ಡು ರೆಡಿ ಆಗ್ತಾಯಿದ್ದಾವೆ. ಬಿಸಿ ಬಿಸಿ ಮಸಾಲ ಪಡ್ಡು, ರವೆ ಮಸಾಲ ಪಡ್ಡು. ಇದಕ್ಕೆ ಒಂದು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಆದಮೇಲೆ ನೋಡಿ ತಿರುವಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ನಾವು ಮೆಂತ್ಯಕಾಳು, ಉದ್ದಿನಬೇಳೆ, ಅಕ್ಕಿ ಏನು ಹಾಕ್ತಾಯಿದ್ರು ಸಹಿತ ನಾವು ಈಸಿಯಾಗಿ ನಾವು ಪಡ್ಡು ಮಾಡ್ಕೊಂಡು ತಿನ್ಬೋದು ಅಂತ ನಿಮಗೆ ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತಲೂ ನಾನು ಕೇಳ್ಕೊತೀನಿ ರೀ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ಅರ್ಥಕತಿ.
ನೋಡಿರಿ, ಈಗ ಎಲ್ಲ ಪಡ್ಡು ನಾನು ತಿರುವಿ ಹಾಕಕತ್ತೀನಿ. ಒಂದ್ಸಲ ಟೇಸ್ಟ್ ಮಾಡಿದರೆ ಏನೂ ಆಗಲ್ವಲ್ವ, ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನೀವೇ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ. ನೋಡಿ, ಇವಾಗ ತೆಗಿತಾ ಇದ್ದೀನಿ ನಾನು. ಗರಿ ಗರಿಯಾಗಿರುವಂಥ ರವೆ ಪಡ್ಡು ರೆಡಿ ಆಯಿತು. ಇವಾಗ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿ, ಇವಾಗ ಎಲ್ಲ ಪಡ್ಡು ತಗೊತಾ ಇದ್ದೀನಿ ನಾನು. ಬನ್ನಿ ಮತ್ತು ಇನ್ಯಾಕೆ ತಡ, ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ. ನೋಡಿ, ಬಿಸಿ ಬಿಸಿ ಪಡ್ಡು ಮತ್ತು ಕೊಬ್ಬರಿ ಚಟ್ನಿ ರೆಡಿ ಆಗೈತಿ. ಬನ್ನಿ ಫ್ರೆಂಡ್ಸ್, ತಿನ್ ತಿಂದುಬಿಟ್ಟು ನಾನು ಮತ್ತೆ ನಿಮಗೆ ಸಾಯಂಕಾಲ ಸಾಂಗ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.